ಇಂದು ಭಾರತೀಯ ಸೇನಾ ದಿನ. ದೇಶಾದ್ಯಂತ ಸೇನಾ ದಿನವನ್ನು ಧೈರ್ಯ ಮತ್ತು ತ್ಯಾಗದ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ಜನವರಿ ಹದಿನೈದರಂದು ಭಾರತವು ತನ್ನ ವೀರ ಭಾರತೀಯ ಸೇನೆಯನ್ನು ಅಪಾರ ಹೆಮ್ಮೆ ಮತ್ತು ಕೃತಜ್ಞತೆಯ ದಿನದೊಂದಿಗೆ ಆಚರಿಸುತ್ತದೆ. ಪ್ರಮುಖವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಈ ದಿನದಂದು ಭಾರತೀಯ ಸೇನೆಯ ಮೊದಲ commander in chief field marshal K M Cariappa ಅವರು ಜನರಲ್ ಫ್ರಾನ್ಸಿಸ್ ಬುರ್ಚ್ ಅವರಿಂದ ಭಾರತದ ಪ್ರಥಮ ಮುಖ್ಯಸ್ಥರಾಗಿ ಅಧಿಕಾರ ಸ್ವೀಕರಿಸಿದ ಸುದಿನವನ್ನು ಸ್ಮರಿಸುತ್ತದೆ. ಈ ಬಾರಿ ಭಾರತವು ಎಪ್ಪತ್ತಾರನೇ ಸೇನಾ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತೀಯ ಸೇನಾ ದಿನಾಚರಣೆಯನ್ನು ರಾಷ್ಟ್ರದ ಸೇವೆಯಲ್ಲಿ ಎಂಬ ಧ್ಯೇಯ ವಾಕ್ಯದಡಿ ಆಚರಿಸಲಾಗುತ್ತಿದ್ದು, ವೃತ್ತಿಪರತೆ ಮತ್ತು ದೇಶದ ಮೌಲ್ಯಗಳೆಡೆಗೆ ಭಾರತೀಯ ಸೇನೆಯ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ.
Led by Lieutenant Aishwarya A G of twenty-eight Air Defense.
हमें खुशी है कि छिहत्तरवीं आर्मी डे परेड का आयोजन लखनऊ में किया जा रहा है।
ಉತ್ತರ ಪ್ರದೇಶದ ಲಕ್ನೋದಲ್ಲಿ ಸೇನಾ ದಿನಾಚರಣೆಯ ಅಂಗವಾಗಿ ನಡೆದ ಸಮಾರಂಭದಲ್ಲಿ ಭಾರತೀಯ ಸೇನೆಯ ಮುಖ್ಯಸ್ಥ ಜನರಲ್ ಮನೋಜ್ ಪಾಂಡೆ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಹುತಾತ್ಮರಾದ ವೀರ ಸೈನಿಕರ ಗೌರವಾರ್ಥ ಈ ದಿನವನ್ನು ಆಚರಿಸುತ್ತಿದ್ದು, ಭಾರತೀಯ ನಾಗರಿಕರಿಗೆ ಸುರಕ್ಷತೆಯ ಅಂಶಗಳನ್ನು ಪುನರ್ಮನನ ಮಾಡಲು ಈ ಕಾರ್ಯಕ್ರಮ ನಡೆಸಲಾಗುತ್ತದೆ.
इस शहर और क्षेत्र का इतिहास देश की आज़ादी के संघर्ष में योगदान देने वाले वीरों की शौर्य गाथाओं से भरा पड़ा है। यह कार्यक्रम उन सैनिकों के संघर्ष तथा बलिदान समर्पित है।
ಇತ್ತೀಚಿನ ದಿನಗಳಲ್ಲಿ ವಿಕಸಿತ ಭಾರತ ಯೋಜನೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ರಜೌರಿ ಹಾಗೂ ಹುರಿ ಕ್ಷೇತ್ರಗಳಲ್ಲಿ ಆತಂಕವಾದಿಗಳ ಒಳನುಸುಳುವಿಕೆಯನ್ನು ಬಹುಪಾಲು ನಿಗ್ರಹಿಸಿದ್ದೇವೆ ಮತ್ತು ಮಣಿಪುರದಲ್ಲಿ ಸರ್ಕಾರದ ಸಹಯೋಗದೊಂದಿಗೆ ಸ್ಥಳೀಯ ಪರಿಸ್ಥಿತಿ ಮತ್ತು ಆಂತರಿಕ ಕಲಹವನ್ನು ಸಾಕಷ್ಟು ನಿಲ್ಲಿಸಲಾಗಿದೆ ಎಂದರು.
साथ ही सेना के प्रति लोगों के भरोसे को कायम रखने की हमारी प्रतिबद्धता को सुनिश्चित करने का यह एक अच्छा अवसर है। बीते वर्ष में भारतीय सेना ने समस्त सुरक्षा चुनौतियों का पूरी दृढ़ता और प्रतिबद्धता से सामना किया है। मुझे गर्व है कि हमारे प्रत्येक सैनिक ने अपनी जिम्मेदारी को, चाहे वो सीमाओं की सुरक्षा हो, दुर्गम इलाकों और चुनौतीपूर्ण मौसम में तैनाती हो, लाइन ऑफ कंट्रोल पर आतंकवादी घुसपैठ संबंधी ऑपरेशन हो या प्राकृतिक आपदाओं में मानव राहत और बचाव का कार्य हो, इन सभी को पूरी निष्ठा और कार्य कुशलता से निभाया है।
ಭಾರತೀಯ ಸೇನಾ ದಿನದ ಅಂಗವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸೇನಾ ಸಿಬ್ಬಂದಿ, ಯೋಧರು ಮತ್ತು ಅವರ ಕುಟುಂಬಗಳಿಗೆ ಶುಭ ಕೋರಿದ್ದಾರೆ. ಭಾರತೀಯ ಸೇನೆಯು ಆದರ್ಶಪ್ರಾಯ ಶೌರ್ಯದ ಸುದೀರ್ಘ ಸಂಪ್ರದಾಯವನ್ನು ಹೊಂದಿದೆ. ರಾಷ್ಟ್ರದ ಗಡಿಗಳನ್ನು ಅತ್ಯಂತ ಸಮರ್ಪಣಾ ಭಾವದಿಂದ ಕಾಪಾಡುತ್ತದೆ. ಅವರ ದೇಶಭಕ್ತಿಯು ದೇಶದ ಎಲ್ಲ ನಾಗರಿಕರಿಗೂ ಸ್ಫೂರ್ತಿದಾಯಕ. ಸಂಘರ್ಷ ಮತ್ತು ಶಾಂತಿಯ ಸಂದರ್ಭಗಳಲ್ಲಿ ನಮ್ಮ ಧೀರ ಸೈನಿಕರು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಲು ಸಿದ್ಧರಾಗಿದ್ದಾರೆ. ಇಂದು ಕೃತಜ್ಞತೆಯ ರಾಷ್ಟ್ರವು ಮಾತೃಭೂಮಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದವರಿಗೆ ಗೌರವ ಸಲ್ಲಿಸುತ್ತದೆ ಮತ್ತು ಭಾರತೀಯ ಸೇನೆಯ ಆತ್ಮಕ್ಕೆ ವಂದಿಸುತ್ತದೆ ಎಂದು ರಾಷ್ಟ್ರಪತಿಯವರು ಹೇಳಿದ್ದಾರೆ.